ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ ನಾವು ಕುಜ ದೋಷದ ಬಗ್ಗೆ ತಿಳ್ಕೊಳ್ಳೋಣ. ಈಗ ನೀವು ಗೊತ್ತಿರ್ಬೋದು, ತುಂಬಾ ಜನ ಈ ಒಂದು ವಿವಾಹಗಳನ್ನ ಮಾಡ್ಕೊಳ್ಳುವಂತ ಒಂದು ಸಂದರ್ಭದಲ್ಲಿ ತಮ್ಮ ಜಾತಕಗಳಲ್ಲಿ ಕುಜ ದೋಷ ಇದೆ ಅಂತ ಹೇಳ್ತಾ ಇರ್ತಾರೆ. ಈ ಕುಜ ದೋಷದ ಬಗ್ಗೆ ನಾವು ಯಾವ ರೀತಿಯಾಗಿ ತಿಳ್ಕೊಳ್ಳೋದು ಮತ್ತೆ ಆ ಒಂದು ಕುಜ ದೋಷವನ್ನ ಯಾವ ರೀತಿಯಾಗಿ ಪರಿಹಾರ ಮಾಡ್ಕೊಳ್ಳೋದು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ನಮಗೆ ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ ನಮ್ಮ ಹಲಗೂರಿನ ಜ್ಯೋತಿಷಿಗಳು ಮತ್ತು ವಾಸ್ತು ತಜ್ಞರಾಗಿರುವಂತಹ ಶ್ರೀ ಚಂದ್ರಶೇಖರ್ ಆದ್ಯಾರ್ ಅವರು ತಿಳಿಸ್ಕೊಡ್ತಾರೆ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗೋದಿರುತ್ತೆ, ಯಾರು ಕೂಡ ವಿಡಿಯೋನ ಸ್ಕಿಪ್ನ ಮಾಡದೆ ಪೂರ್ತಿಯಾಗಿ ವಾಚ್ನ ಮಾಡಿ. ಮತ್ತೆ ಈ ವಿಡಿಯೋದಲ್ಲಿ ಸಂಬಂಧಪಟ್ಟಂತ ಯಾವುದೇ ಒಂದು ಡೌಟ್ಸ್ಗಳು ನಿಮ್ಗಿದ್ರೆ ಅದನ್ನ ನೀವು ಕಮೆಂಟ್ಸ್ಗಳನ್ನ ಮಾಡಿ ಕೇಳ್ಬೋದು. ಸೊ ಹಾಗಾದ್ರೆ ಬನ್ನಿ, ಈ ವಿಡಿಯೋನ ನಾವೀಗ ಶುರು ಮಾಡೋಣ.
ನಮತ್ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಅಸ್ತಂತಂ ಮಂಗಲಂ ಪ್ರಣಮಾಮ್ಯಹಂ. ಭೂಮಿಯಲ್ಲಿ ಬೆಳೆದವನು, ಭೂಮಿಗೆ ಹತ್ತಿರವಾದಂತಹ ಗ್ರಹ ಈ ಕುಜಗ್ರಹ. ಸತ್ವ ಕುಜೋ ಎಂಬಂತೆ ಕುಜನು ಕಾಲಪುರುಷನ ಶಕ್ತಿಯನ್ನ ಸೂಚಿಸುತ್ತಾನೆ. ಭೂಮಿಪುತ್ರನೆಂದು ಪ್ರಸಿದ್ಧಿಯಾಗಿರುವಂತಹ ಕುಜಗ್ರಹ ಯಾರ ಜಾತಕದಲ್ಲಿ ಪ್ರಬಲವಾಗಿ ಇರುತ್ತಾನೋ ಅವರಲ್ಲಿ ತಮೋಗುಣಗಳು ಹೆಚ್ಚಾಗಿರುತ್ತದೆ. ಜಾತಕದಲ್ಲಿ ಕುಜನು ಪ್ರಬಲನಾಗಿದ್ದರೆ ಅವರು ಸಂಘಟನಕಾರರು, ಅತಿ ಕೋಪಿಷ್ಠರು, ಸಂಸ್ಥೆಗಳನ್ನು ನಡೆಸುವವರು, ಗುಂಪು ಸೇರಿಸುವವರು, ದರ್ಪ ತೋರಿಸುವವರು, ಮುಂದಾಳತ್ವವನ್ನು ವಹಿಸಿಕೊಳ್ಳುವವರು. ಕುಜನು ಪುರುಷಗ್ರಹ. ಇವನು ಸ್ವಂತ ಮನೆಯಲ್ಲಿ ಉಚ್ಚನಾಗಿದ್ದರೆ, ಮಿತ್ರನ ಮನೆಯಲ್ಲಿದ್ದರೆ ಹೆಚ್ಚು ಪ್ರಬಲನಾಗಿರುತ್ತಾನೆ. ಕುಜದೋಷಕ್ಕೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೆಚ್ಚು ಮಹತ್ವವನ್ನು ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಯಾವುದೇ ಜಾತಕದಲ್ಲಿ ಈ ಕುಜದೋಷವನ್ನು ನಾವು ಜನ್ಮರಾಶಿಯಿಂದ, ಜನ್ಮ ಲಗ್ನದಿಂದ ಮತ್ತು ಶುಕ್ರನಿಂದ ನೋಡಲಾಗುತ್ತದೆ. ಕುಜನು ಜಾತಕದಲ್ಲಿ ಒಂದು, ಎರಡು, ನಾಲ್ಕು, ಏಳು, ಎಂಟು ಹಾಗೂ ಹನ್ನೆರಡನೇ ಭಾವದಲ್ಲಿ ಸ್ಥಿತನಾಗಿದ್ದರೆ ಕುಜದೋಷವು ಉಂಟಾಗುತ್ತದೆ. ವಿಶೇಷವಾಗಿ ಗಂಡು ಮಕ್ಕಳ ಜಾತಕದಲ್ಲಿ ಕುಜನು ಎರಡು, ಏಳು, ಎಂಟನೇ ಮನೆಯಲ್ಲಿ ಇದ್ದರೆ ಹಾಗೂ ಹೆಣ್ಣು ಮಕ್ಕಳ ಜಾತಕದಲ್ಲಿ ನಾಲ್ಕು, ಎಂಟು, ಹನ್ನೆರಡನೇ ಮನೆಯಲ್ಲಿ ಕುಜನಿದ್ದರೆ ಹೆಚ್ಚು ಪರಿಣಾಮಕಾರಿಯಾಗಿ ಇರುತ್ತದೆ. ಮೊದಲೇ ಹೇಳಿದ ಹಾಗೆ ಕುಜದೋಷವನ್ನು ಲಗ್ನದಿಂದ, ಜನ್ಮರಾಶಿಯಿಂದ, ಜನ್ಮದಲ್ಲಿ ಇರುವಂಥ ಶುಕ್ರನಿಂದ ನೋಡಲಾಗುತ್ತದೆ. ಜನ್ಮ ಲಗ್ನದಿಂದ ಕುಜದೋಷವು ಬಂದರೆ ಇದರಿಂದ ಸುಖ ಸಂತೋಷಗಳು, ಆಕರ್ಷಣೆ, ಗುಣ ಹಾಗೂ ಚೈತನ್ಯ ವಿಚಾರದಲ್ಲಿ ತೊಂದರೆಯಾಗುತ್ತದೆ. ಜನ್ಮ ರಾಶಿಯಿಂದ ಅಂದರೆ ಚಂದ್ರನಿರುವಂತಹ ರಾಶಿಯಿಂದ ಕುಜದೋಷ ಉಂಟಾದರೆ ಮಾನಸಿಕ ವ್ಯಥೆ, ಮಾನಸಿಕವಾದಂತಹ ಆಕರ್ಷಣೆ, ದಂಪತಿಗಳ ಹೊಂದಾಣಿಕೆ, ಪ್ರೀತಿ ವಿಶ್ವಾಸದಲ್ಲಿ ತೊಂದರೆಗಳಾಗುತ್ತದೆ. ಹಾಗೆ ಶುಕ್ರ ಶುಕ್ರನಿಂದ ಕುಜದೋಷ ಉಂಟಾದರೆ ವೈವಾಹಿಕ ಜೀವನದ ಸಂತೋಷ, ಆನಂದ ಹಾಗೂ ಶಯನ ಸುಖ, ನೆಮ್ಮದಿ ಹಾಳಾಗುತ್ತದೆ. ಲಗ್ನದಿಂದ, ಚಂದ್ರನಿಂದ ಹಾಗೂ ಶುಕ್ರನಿಂದ ಕುಜದೋಷ ಬಂದರೆ ಈ ತೊಂದರೆಗಳು ಉಂಟಾಗುತ್ತದೆ. ವಿವಾಹವನ್ನ ಮಾಡುವಂತಹ ಸಮಯದಲ್ಲಿ ವಧು ವರರ ಜಾತಕದಲ್ಲಿ ಇಬ್ಬರಿಗೂ ಕುಜದೋಷವಿದ್ದರೆ ವಿವಾಹವನ್ನ ಮಾಡಬಹುದು. ಒಬ್ಬರ ಜಾತಕದಲ್ಲಿ ಕುಜದೋಷವಿದ್ದು ಮತ್ತೊಬ್ಬರ ಜಾತಕದಲ್ಲಿ ಕುಜದೋಷವಿಲ್ಲವಾದರೆ ವಿವಾಹವನ್ನ ಮಾಡುವುದು ಸಮಂಜಸವಲ್ಲ. ಒಬ್ಬರ ಜಾತಕದಲ್ಲಿ ಕುಜದೋಷವಿದ್ದು ಮತ್ತೊಬ್ಬರ ಜಾತಕದಲ್ಲಿ ಕುಜದೋಷವಿಲ್ಲದೆ ವಿವಾಹವನ್ನ ಮಾಡಿದರೆ ಅವರ ದಾಂಪತ್ಯ ಜೀವನದಲ್ಲಿ ಕಲಹ, ವಿಚ್ಛೇದನ, ಅಪಘಾತ ಉಂಟಾಗುತ್ತದೆ. ಜಾತಕದಲ್ಲಿ ಅಷ್ಟಮದಲ್ಲಿ ಕುಜನಿದ್ದರೆ ಮಾಂಗಲಿಕ ದೋಷ ಉಂಟಾಗುತ್ತದೆ. ಕುಜನ ಪ್ರಭಾವವು ಜಾತಕರ ಇಪ್ಪತ್ತೆಂಟು ವರ್ಷದವರೆಗೆ ಅವನ ಪ್ರಭಾವವು ಇರುತ್ತದೆ. ಜಾತಕದಲ್ಲಿ ಕುಜದೋಷವನ್ನ ಪ್ರಮುಖವಾಗಿ ಗಮನಿಸಿ ಎಷ್ಟು ಶೇಕಡ ಎಷ್ಟು ಕುಜದೋಷ ಇದೆ ಎಂದು ತಿಳಿದು ನಂತರದಲ್ಲಿ ಕುಜದೋಷವು ಜಾತಕದ ಜನ್ಮ ರಾಶಿಯಿಂದ, ಜನ್ಮ ಲಗ್ನದಿಂದ, ಶುಕ್ರನಿಂದ ಕುಜದೋಷ ಬಂದಿದ್ದರೆ ಕುಜಶಾಂತಿ, ಕುಜನ ಸ್ತೋತ್ರ ಪಾರಾಯಣ, ಮಂಗಲ ಸ್ತೋತ್ರ ಪಾರಾಯಣ ಹಾಗೂ ಮಂಗಲ ಗೌರಿ ಪೂಜೆ ಮಾಡುವುದು. ಬೇಳೆಕಾಳನ್ನು ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಿ ಮಂಗಳವಾರದ ದಿನದಂದು ಕುಜನ ಸ್ತೋತ್ರವನ್ನು ಪಠನೆಯನ್ನು ಮಾಡಿ ಹಸುವಿಗೆ ತಿನ್ನಿಸಿ ನಮಸ್ಕಾರವನ್ನು ಮಾಡುವಂಥದ್ದು. ಹಾಗೆ ಕುಜದೋಷ ನಿವಾರಣಾ ಸ್ತೋತ್ರವನ್ನು ಪಠಣವನ್ನು ಮಾಡುವಂಥದ್ದು. ಕುಜನಿಗೆ ಸಂಬಂಧಪಟ್ಟಂತಹ ಧಾನ್ಯವನ್ನು ಪೂಜೆಯನ್ನು ಮಾಡಿ ಆಚಾರ್ಯರಿಗೆ ದಾನವನ್ನು ಕೊಡುವಂಥದ್ದು. ಇದರಿಂದ ಕುಜದೋಷ ನಿವಾರಣೆಯಾಗುತ್ತದೆ. ವಿವಾಹಕ್ಕೆ, ಮಂಗಳ ಕಾರ್ಯಗಳಿಗೆ ಶುಭವಾಗುತ್ತದೆ. ಕಟಕ ಹಾಗೂ ಸಿಂಹ ಲಗ್ನದಲ್ಲಿ ಜನಿಸಿದವರಿಗೆ ಕುಜದೋಷ ಇರುವುದಿಲ್ಲ. ಮಿಥುನ ಹಾಗೂ ಕನ್ಯಾ ಲಗ್ನದಲ್ಲಿ ಜನಿಸಿದವರಿಗೆ ಸಂಪೂರ್ಣ ದೋಷಕಾರಿಯಾಗಿರುತ್ತದೆ. ವೃಷಭ ಹಾಗೂ ತುಲಾ ಲಗ್ನದಲ್ಲಿ ಜನಿಸಿದವರಿಗೆ ದೋಷಕಾರಿ. ಧನುಸ್ಸು ಹಾಗೂ ಮೀನಾ ಲಗ್ನದವರಿಗೆ ಐವತ್ತು ಶೇಕಡ ದೋಷಕಾರಿಯಾಗಿರುತ್ತದೆ. ಮಕರ ಹಾಗೂ ಕುಂಭ ಲಗ್ನದವರಿಗೆ ಎಪ್ಪತ್ತೈದು ಶೇಕಡವಾಗಿ ದೋಷಕಾರಿಯಾಗಿರುತ್ತದೆ. ಮೇಷ ಹಾಗೂ ವೃಶ್ಚಿಕ ಲಗ್ನದವರಿಗೆ ದೋಷವಿರುವುದಿಲ್ಲ. ಕುಜನು ಭಾವಸಂಧಿಯಲ್ಲಿದ್ದರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗುವಂತಹ ಹತ್ತು ನಿಮಿಷಗಳ ಕಾಲವನ್ನು ಪರಿಗಣಿಸಿ ಆ ಸಮಯದಲ್ಲಿ ಕುಜದೋಷವೂ ಇರುವುದಿಲ್ಲ. ಕುಜನು ಸ್ವಕ್ಷೇತ್ರ, ಉಚ್ಚಕ್ಷೇತ್ರ, ಮಿತ್ರಕ್ಷೇತ್ರಗಳಲ್ಲಿ ಇದ್ದರೆ ಕುಜದೋಷವಿರುವುದಿಲ್ಲ. ಕುಜನು ಗುರುವಿನ ಸಂಬಂಧ ಪಡೆದರೆ ಹಾಗೂ ಗುರುವಿನ ದೃಷ್ಟಿಯಲ್ಲಿ ಇದ್ದರೆ ಕುಜದೋಷ ಬರುವುದಿಲ್ಲ. ಮಿಥುನ ಕನ್ಯಾದಲ್ಲಿ ಜನಿಸಿದಂಥವರಿಗೆ ಕುಜನು ಎರಡನೇ ಭಾವದಲ್ಲಿ ಇದ್ದರೆ ಕುಜದೋಷವು ಬರುವುದಿಲ್ಲ. ಧನುಸ್ಸು ಮತ್ತು ಮೀನ ಲಗ್ನದಲ್ಲಿ ಜನಿಸಿದವರಿಗೆ ಕುಜನು ಅಷ್ಟಮದಲ್ಲಿದ್ದರೂ ಕುಜದೋಷ ಬರುವುದಿಲ್ಲ. ವೃಷಭ ಮತ್ತೆ ತುಲಾ ಲಗ್ನದಲ್ಲಿ ಜನಿಸಿದವರಿಗೆ ಕುಜನು ಹನ್ನೆರಡನೇ ಭಾವದಲ್ಲಿದ್ದರೂ ಕುಜದೋಷ ಬರುವುದಿಲ್ಲ. ಬಲಿಷ್ಠರಾದ ಗುರು ಮತ್ತೆ ಶುಕ್ರರು ಸಪ್ತಮದಲ್ಲಿದ್ದರೆ ಕುಜದೋಷ ಬರುವುದಿಲ್ಲ. ಕುಜಗ್ರಹವು ಸಪ್ತಮದಲ್ಲಿದ್ದು ಚಂದ್ರ ಮತ್ತು ಗುರುವಿನ ಸಂಬಂಧವನ್ನು ಪಡೆದರೆ ಕುಜದೋಷ ಬರುವುದಿಲ್ಲ. ಶನಿಯು ಲಗ್ನದಿಂದ ಒಂದು ನಾಲ್ಕು ಏಳು ಎಂಟು ಹನ್ನೆರಡನೇ ಮನೆಯಲ್ಲಿ ಇದ್ದರೆ ಕುಜದೋಷವು ಬರುವುದಿಲ್ಲ. ಹಾಗೆ ನಾವು ಕುಜದೋಷವನ್ನು ಪರಿಗಣಿಸುವಾಗ ಒಂದಷ್ಟು ನಕ್ಷತ್ರಗಳಿಗೆ ಕುಜದೋಷವು ಬರುವುದಿಲ್ಲ. ಅವು ಯಾವುವು ಎಂದರೆ ಅಶ್ವಿನಿ, ಮೃಗಶಿರ, ಪುನರ್ವಸು, ಪುಷ್ಯ, ಆಶ್ಲೇಷ, ಉತ್ತರ, ಸ್ವಾತಿ, ಅನುರಾಧ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಉತ್ತರಾಭಾದ್ರ, ರೇವತಿ ಈ ನಕ್ಷತ್ರದವರಿಗೆ ಕುಜದೋಷವು ಬರುವುದಿಲ್ಲ. ಕುಜದೋಷವನ್ನು ವಧು ಹಾಗೂ ವರರ ಜಾತಕದಲ್ಲಿ ವಿಶೇಷವಾಗಿ ಪರಿಗಣಿಸಿ ಕುಜದೋಷವನ್ನು ನಿರ್ಧಾರವನ್ನು ಮಾಡಿ, ಕುಜದೋಷವಿದ್ದರೆ ಅದಕ್ಕೆ ಶಾಂತಿಯನ್ನು ಮಾಡಿ, ಪೂಜೆಗಳನ್ನು ಮಾಡಿ, ದಾನಗಳನ್ನು ಮಾಡಿ, ನಂತರದಲ್ಲಿ ಮಂಗಳ ಕಾರ್ಯವನ್ನು ಮಾಡುವುದರಿಂದ ಯಾವುದೇ ರೀತಿಯಾದಂತಹ ದೋಷವು ಬರುವುದಿಲ್ಲ. ಕುಜದೋಷದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ಸಂಪರ್ಕಿಸಿ ಹಾಗೂ ಜಾತಕವನ್ನು ವಿಶ್ಲೇಷಣೆ ಮಾಡಿಸಿ. ವಧು ಅಥವಾ ವರರಿಗೆ ವಿವಾಹ ಮಂದಗತಿಯಲ್ಲಿದ್ದರೆ, ಅಂದರೆ ವಿವಾಹ ಆಗದಿದ್ದರೆ ಅವರ ಜಾತಕಗಳನ್ನು ತೋರಿಸಿ ಪರಿಹಾರಗಳನ್ನು ಮಾಡಿಕೊಳ್ಳಿ. ನಮಸ್ತೆ.